ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೇಯಾ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಉದುರುಬೇಳೆ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಉದುರುಬೇಳೆ ಪಲ್ಯ ಮಾಡೋಕ್ಕೆ ತೊಗರಿಬೇಳೆನ ಒಂದು ಗ್ಲಾಸಷ್ಟು ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ನಾನು ಅದನ್ನು ನಾಲ್ಕು ಒಂದು ಗ್ಲಾಸ್ ನಾನು ತೊಗರಿಬೇಳೆಗೆ ನಾಲ್ಕರಷ್ಟು ನೀರು ತೊಗೊಂಡು ನಾನು ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೋಬೇಕಾದ್ರೆ ಒಂದು ಸ್ಪೂನಷ್ಟು ಎಣ್ಣೆ ಮತ್ತು ಕಲರ್ಗೋಸ್ಕರ ಚಿಕ್ಕ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಸಹ ಸೇರಿಸಿ ಬೆರೆಸ್ ಬೇಯಿಸ್ಕೊಂಬರೋಣ. ಹಾಗೂ ನಾನಿಲ್ಲಿ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೂ ಸಬ್ಬಸ್ಗಿನೂ ಸಹ ತೊಗೊಂಡು ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಬಂದಿದ್ದೀನಿ. ಒಗ್ಗರಣೆ ಹೇಗೆ ಹಾಕೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಎಣ್ಣೆ ಕಾದ ನಂತರ ನಾನಿಲ್ಲಿ ಜೀರಿಗೆ ಮತ್ತು ಸಾಸಿವೆನೂ ಸಹ ಸೇರಿಸ್ತಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಎರಡೂ ಸಹ ಚೆನ್ನಾಗಿ ಫ್ರೈ ಆಗಿ ಚಟಪಟ ಅಂದಮೇಲೆ ನಾನಿಲ್ಲಿ ಸ್ವಲ್ಪ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಸಹ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ. ಚೆನ್ನಾಗಿ ಅದನ್ನು ತನ್ನ ಫ್ಲೇವರ್ ಹಸಿ ವಾಸನೆ ಹೋಗಿ ಒಳ್ಳೆ ಫ್ಲೇವರ್ ಬಿಟ್ಟ ಮೇಲೆ ನಾನಿದಕ್ಕೆ ಚಿಕ್ಕದಾಗಿ ಹೆಚ್ಚಿರೋ ನಾನಿಲ್ಲಿ ಒಂದು ದೊಡ್ಡದಾಗಿರೋ ಈರುಳ್ಳಿನೂ ಸಹ ತೊಗೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಈರುಳ್ಳಿನೂ ಸಹ ನಾವಿಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಚಿಲ್ಲಿ ಸಹ ತೊಗೊಂಡಿದ್ದೀನಿ. ನೀವು ಚಿಲ್ಲಿನ ಮಿಕ್ಸರ್ ಸಹ ಮಾಡಿ ತೊಗೋಬೋದು. ಚಿಲ್ಲಿ ಮತ್ತು ನೀವು ನಾನು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ನೀವು ಗ್ರೈಂಡ್ ಮಾಡಿ ಸಹ ತೊಗೋಬೋದು. ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಕರಿಬೇವು ಸಹ ಸೇರಿಸಿ ಅದನ್ನು ಸಹ ಫ್ರೈ ಮಾಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಸಬ್ಬಸಿಗೆ ಸಹ ತೊಗೊಂಡಿದ್ದೆ. ನಾನಿಲ್ಲಿ ಸ್ವಲ್ಪ ಸಬ್ಬಸಿಗೆ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಕಟ್ಟು ಸಬ್ಬಸಿಗೆ ಪಲ್ಯ ತೊಗೊಂಡ್ರೆ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ಎಲ್ಲ ಕಾಳುಗಳಿಗೂ ಸಬ್ಬಸಿಗೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಲರ್ಗೋಸ್ಕರ ನಾನಿಲ್ಲಿ ಅರಿಶಿನ ಸಹ ಹಾಕ್ತಾಯಿದ್ದೀನಿ. ಅರಿಶಿನ ಚೆನ್ನಾಗಿ ತನ್ನ ಕಲರ್ ಬಿಟ್ಕೊಳೋವರೆಗೂ ಫ್ರೈ ಮಾಡಿ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾಯಿದ್ದೀನಿ. ಒಂದು ಸಲ ಮಿಕ್ಸ್ ಕೊಟ್ಟು ನಾನು ಇದಕ್ಕೆ ಬೇಯಿಸ್ಕೊಂಡಿರುವಂತಹ ಬೇಳೆನೂ ಸಹ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಕಟ್ಟು ಜೊತೆ ಸೇ ಕಟ್ ಕಟ್ಟು ಇರಬೇಕಾದ್ರೆ ನಾನಿಲ್ಲಿ ಬೇಳೆನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಕಟ್ಟು ಬೇಳೆ ನಮಗೆ ಉದುರು ಬೇಕು ಅಂದರೆ ನೀವು ಕಟ್ಟನ್ನು ಸೈಡ್ ನಾವು ಜರಡಿ ಮಾಡಿಕೊಂಡು ಬರೀ ಉದುರು ಬೇಳೆನ ನಾವು ಹಾಕ್ಕೋಬೋದು. ನಾನಿಲ್ಲಿ ರೊಟ್ಟಿ ಜೊತೆ ಚೆನ್ನಾಗಿ ಗ್ರೇವಿ ಇರುತ್ತೆ ಅಂತ ನಾನಿಲ್ಲಿ ಕಟ್ಟನ್ನು ಸೇರಿಸಿ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಕೊನೆಗೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸಹ ಸೇರಿಸಿ ಒಂದು ಸ್ಟೀರ್ ಕೊಟ್ಟು ಒಂದು ಎರಡು ನಿಮಿಷಗಳ ಕಾಲ ನಾನು ಇದನ್ನೇ ಕುದಿಯಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಸಿಂಪಲ್ ಆಗಿರೋ ಉದುರು ಬೇಳೆ ರೆಡಿ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ. Thank you.